ನಿಮ್ಮ ಅಣ್ಣಂದು ಇರೋ ಕಡೆ ಎಲ್ಲ ಹಾಕ್ಯಾಣ ಸೇಫ್ಟಿ, ಬೇಕಾಗಿರೋ ಕಡೆ ಇಲ್ಲ.
ಬಂದ ಅಣ್ಣ ಬಂದ ಅಣ್ಣ ಬಂದ
ಅಲ್ಲಿ ಮುಳ್ಳು ಮುಚ್ಚುಳ್ಕ ತೆಗ್ದಿಲ್ಲ ನೋಡು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲ, ಅವನಿಗೆ ಅಷ್ಟು ಕಾಣಲ್ಲ.
ಈಗ ಹಣ ಬಂದ ಹಣ ಬಂದ.
ಅಣ್ಣ ಬಂದ ಅಣ್ಣ ಬಂದ.
ಅಲ್ಲ, ಅವನಿಗೆ ಮುಳ್ಳು ಮುಚ್ಚುಳ್ಕನೇ ತೆಗ್ದಿಲ್ಲ. ಇದ್ಯಾವ್ದು ಹೆಲ್ಮೆಟ್ ಸೇಮ್ ಐತೆ.
ಬೇಕಾ ಬೇಕಾ ತಗೊಂಬಿಡು ಮಚ್ಚ, ಎಕ್ಸ್ಚೇಂಜ್ ಮಾಡ್ಕೊಂಬಿಡೋಣ, ಏನು ತೊಂದರೆ ಇಲ್ಲ.
ಬ್ಯಾಗ್ ತಗೊಂಡು ಫಸ್ಟ್.
ಏ ಅದ್ರ ಇದು
ಹಾಂ, ನಮ್ದೀಗ ಟ್ರಿಪ್ ಸ್ಟಾರ್ಟ್ ಆಗಿದೆ. ಅಣ್ಣ ಎಲ್ಲಿ ಹೊಂಟೀವಣ್ಣ?
ಮುಳ್ಳಂಗಿರಿ
ಮುಳ್ಳಯ್ಯನಗಿರಿ. ಪ್ರಶಾಂತ್ ಅಣ್ಣವ್ರು ಹೇಳಿದ್ದಾರೆ ಮುಳ್ಳಯ್ಯನಗಿರಿ.
ಮುಳ್ಳಂಗಿರಿ ಅಲ್ಲಿಂದ tiger forest, tiger river forest ಅಂತೆ.
ಆಮೇಲೆ tiger reserve forest, Bhadra
ಅಲ್ಲ, ಭದ್ರಾ.
ಹಾಂ, Bhadra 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 S.
reserve forest, Bhadra tiger reserve forest.
ಎಲ್ಲ ಮುಂದಾಳತ್ವ ನಮ್ಮ ಪ್ರೇಮ್ ಕುಮಾರ್ ಅವ್ರ ಮುಂದಾಳತ್ವದಾಗೆ ನಾವು ಹೋಗ್ತಾ ಇರೋದು ಇವಾಗ.
ಯಾ ಮುಂದ ಯಾ ಹಿಂದ ನೋಡೋಣ.
ಟ್ರಿಪ್ ಝೀರೋ ಮಾಡಕ್ ಹೋಗ್ಯಾನೆ, ಸುಮ್ಮ ಒತ್ತೇ ಒತ್ತುತ್ತಾನೆ, ಅದನ್ನ ಒತ್ತಿ ಹಿಡ್ಕೊಳ ಬಿಟ್ಟು.
ಹಾಂ
ಏನು ಮಾಡಿ ನಿಮ್ಮಷ್ಟು ಗೊತ್ತಿಲ್ಲ ಅಣ್ಣ.
ಹಾಂ ಆಯ್ತು, ಹೊಡೆದಾಡ್ಬೇಡ್ರಿ. ಹಾಂ ಅಣ್ಣ, ರೆಡಿನಾ? ಹ್ಞೂ. ಶುಭೋದಯ ಸ್ನೇಹಿತರೆ, ನಾವು ಇವಾಗ ಹೋಗ್ತಾ ಇರೋದು ಮುಳ್ಳಯ್ಯನಗಿರಿಗೆ. ಇವಾಗ ದಾವಣಗೆರೆ ಬಿಟ್ಟಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟು, ನಾಲ್ಕು ಹನ್ನೊಂದು. ಸಿಕ್ಕಾಪಟ್ಟೆ ಸೆಕೆ ಇದೆ. ಬಟ್ ಮಂಗಳೂರು ಹೆಂಗಿದೆ ಅಂತ ಗೊತ್ತಿಲ್ಲ, ಮುಂದೆ ಹೋಗಿ ನೋಡಬೇಕು. ನೋಡೋಣ ಬನ್ನಿ. ಯಾರಿವಾಗ ಅಣ್ಣನ ಡ್ರೈವಿಂಗು? ಹಾಂ, ವಿಸ್ಟ್ರೋಮ್ ಓನರು ನೆಕ್ಸ್ಟ್. ಹಾಂ, ಏ ಅಣ್ಣೇನು ಅಲ್ಲೇ ಇದು ಬೀರೂರು ಹೋತೇನಪ್ಪ. mullayanagiri peak ಸೀದಾ. ಓಕೆ, ಇವಾಗ ಚನ್ನಗಿರಿ ನಿಯರ್ ಇದೀವಿ ಸ್ನೇಹಿತರೆ. ಅಣ್ಣ ಇಲ್ಲೇ ನಿಲ್ಸಿದ್ದಾರೆ ವೇಟಿಂಗು ನಮಗೋಸ್ಕರ. ಅಣ್ಣ ಐತ್ ನೋಡು ಅಲ್ಲಿ, ಮಾತಾಡ್ಸೋ. ಹಾಂ ಹಾಂ ತಡಿ ಸರ್, ಯಾಕ ಇಲ್ಲ ಅಡ್ಡಕ್ಕೆ ಅಂದಾರ. ಏ ಯಾರೋ ಒಕ್ಕದ್ರಲ್ಲಿ ಇಲ್ಲಿ ಪಾದಯಾತ್ರೆ. ಏ ಇವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಐತೆ. ಓ ಹ್ಞೂ, ನಾನು ಯಾಕೆ ಹಿಂಗೆ ಅಡ್ಡ ಹಾಕಿದ್ರಲ್ಲ ಅಂತ ನಾನು. ಸರ್ ಏನಿಲ್ಲ ಸರ್, ನನ್ ಬಿಟ್ಬಿಡ್ರಿ, ಹಿಂದೆ ಹಿಂದೆ ಬರ್ತಿದ್ರು ನೋಡ್ರಿ ಅವ್ರಿಂದ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ವೇಸ್ಟ್ ರೋಮ್ ನೆಕ್ಸ್ಟ್. ಅಲ್ಲ, ಇವನು ವೇಸ್ಟ್ ರೋಮ್ ಯಾಕೆ ತಗಂತದಾನೆ ಅಂತ ಇದ್ರಾಗೆ ಕಾಲ್ ಸಿಗಲ್ಲ. ಇನ್ನು ವೇಸ್ಟ್ ರೋಮ್ನಾಗ ಏನ ಏಣಿ ತರ್ಸ್ಬೇಕಲ್ಲೇ ಒಂದು ಇವನಿಗೆ. ಹಾಂ, ಬಾರ ಎದೆ ಮ್ಯಾಕ್ ಹಾಕ್ಯಂದ ಅಂದ್ರೆ ಮುಗೀತು, ಬಂದು ಎತ್ಬೇಕು ನಾವು. ಹಾಂ.
ಟ್ರಾಯಲ್ ಹೋಗ್ಬಂತ ಕಸ್ಟಮೈಸು, ಇಲ್ಲ ಅಂದ್ರೆ ಇವಂದೇ ಓನ್ ಕಲರ್. ಹ್ಞೂ ಇದು ಅದಕ್ಕೆಲ್ಲ ವಾಟರ್ ಬಾಟ್ಲಿ ಸೀಟ್ ಅಡಿಗಿಟ್ಟ ಡ್ರಿಪ್ ಲೈನ್ ಮಾಡ್ಕೊಂಬಿಡ್ತಾನೆ ನೆನಪು ಅವನು ನೀರ್ ಗೀರಿಗೆಲ್ಲ.
ಬರೀ ಇಂಥದೆಯಾ.
ಆಗ ಎಲ್ಲ ಫುಲ್ ಅದ್ರಾಗೆ ಸಿಸ್ಟಮು. ನಲ್ಲಿ ಹಾ ಹಿಂದೆ ನಲ್ಲಿ. ಹಲೋ ಸ್ನೇಹಿತರೆ, ನಾವು ಇವಾಗ ಮುಳ್ಳಯ್ಯನಗಿರಿ ಚೆಕ್ ಪೋಸ್ಟ್ ಹತ್ರ ಇದ್ದೀವಿ. ಮೈಕ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ವಾಯ್ಸ್ ಬರ್ತಾಯಿಲ್ಲ, ಹಂಗಾಗಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದೀನಿ. ನೋಡ್ತಿರ್ಬೋದು, ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಮಳೆ ನಾವು ಹೋದಾಗ ಏನು ಬಂದಿದ್ದಿಲ್ಲ ಸ್ನೇಹಿತರೆ. ಈ ರೋಡ್ಗಳಲ್ಲಿ ಬೈಕ್ನಲ್ಲಿ ಹೋಗೋದೇ ಒಂಥರ ಸೂಪರ್ ಸ್ನೇಹಿತರೆ. ಚೆಕ್ ಪೋಸ್ಟಲ್ಲಿ ಒಂದು ಬೈಕಿಗೆ ಟೆನ್ ರುಪೀಸ್ ತೊಗೊತಾರೆ ಸ್ನೇಹಿತರೆ. ಅದು ಬಿಟ್ಟರೆ ಬೇರೆ ಯಾವುದೇ ಥರದ ಚಾರ್ಜಸ್ ಇರಲ್ಲ. ಅಲ್ಲ
ನನಗೆ ನೀವು
ಅವನು ಹಂಗ ಜುಮ್ ಜುಮ್ ಬೂಮ್ ಬೂಮ್ ಆಗ ಪಕ್ಕದಾಗೆ. ಹ್ಞೂ ಹ್ಞೂ
ಅಲ್ಲ ಅಲ್ಲ ಅವನು ಹಿಂಗೆ ಕಾಲು ಹಿಂಗೆ ಬರ್ತಾನ, ಹಿಂಗೆ ಹಿಂಗಂತಾನ. ಆ ರೋಡ್ ಸೈಡ್ ಹೋಗ್ಕೊಂಡು ಸೈಡಿಗೆ ಹೋಗೋಣ, ಸೈಡಿಗೆ ರೋಡಾಗ
ಯಾರು
ನಾನು ಮದನ ನಗು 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 ಅವನು ನೋಡಿ
ಹೋಗಲೆ ಬಿಡು,
ಭಾರಿ ಬಸ್
ಅದು ಕಾಣಂಗಿಲ್ಲ ಮಖ.
ಅಲೆ ಎಲ್ಲ ಅದು.
ರ್ಯಾಲಿ.
ಏ ಅಲ್ಲ ಅಯ್ಯಪ್ಪ ನಮ್ದೇ ಎಡಿಷನ್ ಇರ್ಬೇಕಲ್ಲ ಅದು.
ಹಾಂ ಹೌದಾ? ಓ ಹೈಟ್ ಮಾಡ್ಸ್ಯಾನೆ ಅದೇ.
ಮಾಡ್ತಾರ ಗೊತ್ತಾಗವಲ್ದು ನಂಗೆ. ಯಾಕೆ ಹಂಗೆ ಮಾಡಕತ್ತಾರ ಗೊತ್ತಾಗವಲ್ದು.
ಹಾಂ
ಒಳ್ಳೆ ಬಿಸಿಲು ಆಗ್ತದೆ ಅಲ್ಲೇ ಟಿವಿ ನೋಡಕ್. ಹ್ಞೂ ಅಪ್ಪ ಹೆಂಗೆ ಹೋಗೋದು ನಾವೀಗ ಮೂಳೆ
ಹಾಂ ಇಲ್ಲ, ಹಿಂಗೆ ಅಷ್ಟೇ ಹತ್ಸ್ಬೇಕು. ಹಂಗೆ ಹಿಂಗೆ ಬೆಟ್ಟ ಅಲ್ಲಿ ಕಾಣಿಸ್ತೈತಲ್ಲ, ಹಿಂಗೆ ಹತ್ಸ್ತಾನೆ.
ಅಲ್ಲ ಮಚ್ಚ, ಈಗ ಹಿಂಗೆ ಹೋಗೋದು ಈಗ, ಆಮೇಲೆ ಹಿಂಗೆ ಹೋಗೋದ.
ಹಾಂ ಹಂಗೆ ಹೋಗೋದು. ಹಾಂ ಮುಳ್ಳಂಗಿರಿ ನೋಡಿಲ್ಲ, ನೀಟಾಗಿ ನೋಡ್ಕೆ ಅಲ್ಲ.
ಈಗ ಅಲ್ಲಿ ಮ್ಯಾಲೆ ನೋಡೋದೆ, ಮ್ಯಾಲೆ ಹೋಗೋದು ಹೆಂಗೆ?
ಮ್ಯಾಲ ಹೋಗೋದು ಹೆಂಗೆ ಹಿಂಗೆ ಹತ್ಸ್ಬೋದು. ಹಾಂ ಹೆಂಗಾರ ಮಾಡ್ಬೋದು. ಹಾಂ ನಡೀರಿ ನಡೀರಿ ಹೋಗೋಣ ನಡೀರಿ.
ನಾವು ರೋಡಲ್ಲಿ ಹೋಗೋದು ಬೇಡ, ಹಿಂಗೆ ಹೋಗೋಣ ನಾವು.
ಹಾಂ ರೋಡಲ್ಲಿ ಬೇಡ, ಹಿಂಗೆ ಹಚ್ಚ ತಗ.
Off road
off road Off road.
No comments, no comments. ಇಲ್ಲ ಸರ್.
ರೋಡಲ್ಲಿ ಹೋಗೋಣ ನಾವು.
ಹಾಂ ಹಾಂ ನಡೀರೋ ಹೋಗೋಣ.
ಬಾ ಮಗು, ನಾನು ಓಡಿಸ್ತೀನಿ ಇವಾಗ.
ಹಾಂ ಏ ರೈಡರ್ ಕೂಡ ಈಗ ಹೆವಿ ರೈಡರ್, ಹೆವಿ ರೈಡರಪ್ಪ ಅವನು.
ಗಾಡಿ ತಂದಿದ್ರೆ ಇಷ್ಟೊತ್ತಿಗೆ ಮೇಲೆ ಹೋಗಿರ್ತಿತ್ತು.
ಏಯ್ ಇವಂದಾಗಿದ್ರಲ್ಲೇ king of A D V ಬಂದಿದ್ರೆ ಇಷ್ಟೊತ್ತಿಗೆ ಮೇಲೆ ಹೋಗಿರೋದು. ಹೌದಾ ಹೊಡೀರಿ ಹಾಕ.
ಅದಕ್ಕೆ ತಂದಿಲ್ಲ.
ಹಾಂ ಅದಕ್ಕೆ ತಂದಿಲ್ಲ, ಒಂದು ರೆಸ್ಟ್ ಇರಲಿ ಅಂತ. ಅವನ್ದು ಇಂಥವಕ್ಕೆಲ್ಲ ಬರಲ್ಲ, ಫುಲ್ ಅಡ್ವೆಂಚರ್ ಇರ್ಬೇಕು. ಹಾಯ್ ಹಾಯ್, ಫುಲ್ ಖುಷಿ, ಜಾಲಿ ಜಾಲಿ. ಬಿಸಿಲು ಇವತ್ತು. ನಾ ಇದೇ ಫಸ್ಟ್ ಟೈಮ್ ನಾನು ಈ ಥರ ವೆದರಲ್ಲಿ ಬಂದಿರೋದು. ಸಿಕ್ಕ ಪ್ರತಿ ಸಲ ಸಿಕ್ಕಾಪಟ್ಟೆ ಮಳೆ ಗಾಳಿ. ಪೀಕ್ ಒಂದು ಸಲನೂ ಫುಲ್ ಹತ್ತಿ ಕಂಪ್ಲೀಟ್ ಮಾಡಿಲ್ಲ, ಈ ಸಲ ಫುಲ್ ಕಂಪ್ಲೀಟ್ ಆಗುತ್ತೆ.
ಅಪ್ಪನ ಹಾಗೆ ಎಲ್ಲ ಅಲ್ಲಿಂದನೂ ವಾಕಿಂಗ್ ಬರ್ಬೋದು, ಇಲ್ಲ ಅಂದರೆ ಸೀದಾ ಗಾಡಿ ಮೇಲೆ ಬಿಡ್ತಾರೆ. ಅಲ್ಲಿ ಮೇಲೆ ಟ್ರಾಫಿಕ್ ಇದ್ದರೆ ಬೆಟರ್, ಇಲ್ಲಿ ಬಿಟ್ಟು ಹೋಗೋದೇ ಒಂದೊಂದು ಸಲ. ನಾವು ಒಂದೆರಡು ಸಲ ಹೋಗಿ ಫುಲ್ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ನೋಡ್ರಿ ಅಲ್ಲಿ ಮೇಲೆ ಎಷ್ಟಿದಾವೆ ಕಾರು. ಫೈನಲಿ ಮುಳ್ಳಯ್ಯನಗಿರಿ. ಏ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಒಂದು ಅರ್ಧ ಗಂಟೆ ಆಯ್ತು ನೋಡ್ರಿ ಇದು ಟ್ರಾಫಿಕ್ ಕ್ಲಿಯರ್ ಆಗಕ್ಕೆ. ಹ್ಞೂ ಫೈನಲಿ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದ್ವಿ. ಟ್ರಾಫಿಕಲ್ಲಿ ಒಂದು ಸ್ವಲ್ಪ ಹೊತ್ತು ಸಿಕ್ಕಾಕೊಂಡು ವೆಯ್ಟ್ ಮಾಡಿ ಮಾಡಿ ಇವಾಗ ಬಂದ್ವಿ. ಓ ಪರವಾಗಿಲ್ಲ, ಸೂಪರ್ ಆಗಿದೆ. ಹ್ಞೂ ಅಲ್ಲಿ ಹೋಗ್ಬೇಕು ಇವಾಗ ಟಾಪಿಗೆ. ದೇವ್ರು ಬೇಕು ನಿನಗೆ.
ಅಲ್ಲಿ ನಾವು ಸುಮ್ಮನೆ ಅಲ್ಲಿ ತನ ಆಚೆ ಹೋಗೋದು, ಇಲ್ಲೇ ಕೈ ಮುಗಿದು ದೇವ್ರಲ್ಲಿ ಬಂದ್ಬಿಡ್ತದ ಅಂತ.
ಹಾಂ, ನೀನು ಇದು ಪ್ರತಿ ಸಲ ಶಬರಿಮಲೆಗೂ ಅದೇ ಮಾಡ್ತೀಯ, ಇಲ್ಲೂ ಅದೇ ಮಾಡ್ತೀಯ, ಸುಮ್ಮನೆ ಬರ್ತೀಯನಪ್ಪ ಹಂಗಾದ್ರೆ. ಹ್ಮ್ ಬಜ್ಜಿ ಬಜ್ಜಿ
ನಾವು ಯಪ್ಪ ನಮ್ಮ ಮಕ್ಳು ಆರು ಸಾವಿರ ಕೊಟ್ಟಿವಿ, ಅವನೊಂದು ಎರಡು ಸಾವಿರ.
ಅಲ್ಲಿ ಪೀಕು ಎಷ್ಟಾಯ್ತಾ? ಯಾಕ ಏನಂತ ಎಲ್ಲೇ ಪ್ರೇಮ? ಹಾ
ನಾವು ಆರ್ ಸಾವಿರ ರೂಪಾಯಿ ಕೊಟ್ಟಿವಿ ಇದಕ್ಕೆ,
ಇಲ್ಲ
ಎದಕ್ಕೆ?
ಜಾಕೆಟಿಗೆ.
ಹಾ
ಅದು ಎಷ್ಟು ಕೊಡ್ತಾನೆ?
ನಿಮ್ಮ ಅಣ್ಣಂದು ಇರೋ ಕಡೆ ಎಲ್ಲ ಹಾಕ್ಯಾಣ ಸೇಫ್ಟಿ, ಬೇಕಾಗಿರೋ ಕಡೆ ಇಲ್ಲ.
ಹೌದಾ? ಅಯ್ಯೋ ಶಿವರೇ, ನೀನ್ ಅಲ್ಯಾಕ್ ನೋಡಿದೆ?
ಹೈಲೈಟ್ ಅವ ಇಲ್ಲ ಮಚ್ಚ.
ಪ್ರೊಟೆಕ್ಷನ್ ಅಲ್ಲಿ ಅನ್ಪ್ರೊಟೆಕ್ಷನ್.
ಹೈಲೈಟ್ ಅವೇ ಕಣದು. ಹುಷಾರು, ಕಣ್ಣು ಹೋಯ್ತು ಪ್ರೇಮ, ಕಣ್ಣಿಂಡು.
ನಮಸ್ತೆ ಸರ್.
ಹ್ಮ್ ಪ್ರೇಮ ಈಗ ಏ ಪ್ರೇಮ, ಲೈಫಲ್ಲಿ ಇದೇ ಫಸ್ಟ್ ಅಂದಲ್ಲ, ಮತ್ತೆ ಇದ್ರ ಬಗ್ಗೆ ಅನುಭವ ಹೇಳು, ಯಾವ ತರ?
ಹಾ ಏ ಸೂಪರ್
ಸೂಪರ್.
ಚಾಯ್ ತಡಿದೆ.
ಬೆಳೆ ಬೆಳಗ್ಗೆ ಒಳ್ಳೆ ದರ್ಶನ.
ಫಸ್ಟ್ ಫಸ್ಟ್ ಮೇಲೆ ಹೋಗಿ ಬರೋಣ.
ಅಲ್ಲ ಬೇರೆ ಅಣ್ಣಂದು.
ಮೇಲೆ ಹೋಗಿ ಬಂದ್ಮೇಲೆ ಹೇಳ್ತಾನೆ ಅಭಿಪ್ರಾಯ.
ಏ ಹ್ಞೂ ನಿಮ್ಮಣ್ಣಲ್ಲಿ ಅವನು
ಏ ನಮ್ಮಣ್ಣ ಯಾಕಲೇ ನಿಮ್ಮಣ್ಣ? ಏ ಕೂತಾಳ. ಏ ಅಣ್ಣ ನೋಡಿ ಈಗ ಅಣ್ಣಂದು ಔಟ್ಫಿಟ್ ತೋರ್,
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಕ್ಲೋಸ್ ಅಪ್ ನೋಡ್ಕೊಂಡ್ರಿ ಎಲ್ಲ.
ಬೆಳಿಗ್ಗೆ
ಅಲ್ಲೋ ನಾನು ಕೇಳಿದೆ ಯಾಕ ಇಷ್ಟೊತ್ತಿಗೆ ಮಾಡೀನಿ, ಈಗ ಎದ್ರೆ ಮೂರುವರೆ ಆಗತಿ, ಮೂರ್ ಗಂಟೆ ಆಗತಿ ಅಂತ. ನಾನು ಇವನ್ ಮಾಡಿ ಮೇಲೆ ಮತ್ತೆ ಮಲಗಿದ್ದೇನೆ.
ನಾನ್ ತಲೆ ತಲೆ ಕೆಡ್ಸ್ಕೊಳ್ಳೋದು. ಎರಡು ಎರಡು ಕಾಲಿಗೆ ಫೋನ್ ಮಾಡಿದ, ನಾನು ಎರಡು ಮುಕ್ಕಾಲಿ ಅಲಾರಾಮ್ ಇಟ್ಟು ಮಕ್ಕೊಂಡೆ ನಾನು.
ಹ ಹಾ
ಮಕ್ಕೊಂಡೆ, ಆಮೇಲೆ ಎದ್ದೆ.
ಹಾ ಬಂತು ನೋಡಲ್ಲ ಹೆಂಗೈತೆ ಹಂಗ. ಉಪ್ಪು ಖಾರ ಹಣ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ರಿ. ಹಾಂ
ಚರ್ಮರಿ ಮ್ಯಾಗಿ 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 ಮಸಾಲ ಮಂಡಕ್ಕಿ ಭೇಲ್ಪುರಿ ಮ್ಯಾಗಿ ಭೇಲ್.
ಹಾಂ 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 ನೋಡಿ ನೋಡಿ ನೋಡಿ, ಒಳ್ಳೆ ಒಳ್ಳೆ ನೋಡಂಗ ಹಾಲು ಮೆಣಸಿನ್ಕಾಯಿ ಯಾಕೆ ಅಲ್ಲ
ನಮಗ್ ಕೊಡ್ರಿ.
ತಣ್ಣಗಾಗೈತೆ ನೋಡ.
ಇದೇನ್ ತಣ್ಣಗಾಗ್ಬಿಡ್ತಲ್ಲ.
ನಾವು ಹೇಳೋದು ಹಾಲು ಸೆಕೆ. ಹಾಂ ತಣ್ಣಗಾತು. ಹೆಂಗಿದೆ ಟೇಸ್ಟು? ಮೆಲ್ಲಗ್ ತಿನ್ನು, ಬಾಯಿ ಸುಟ್ಟು ಗದ್ದಿಯ.
ಹ್ಮ್. ಎಮ್ಮಿ ಎಮ್ಮಿ ಎಮ್ಮಿ.
ಹ್ಞೂ ಎಮ್ಮಿ ಎಮ್ಮಿ
ಹ್ಮ್.
ಎಲ್ಲಿ? ಅಲ್ಲ ಹ್ಞೂ ಬರ್ರಿ. ಅಲ್ಲೋಡ ಅವ್ನು ಬರ್ತಾರದ. ಅಪ್ಪ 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 ಹೇ ಸೇಮ್. ಏ ಏನು ಹ್ಯಾಂಡ್ಸಮ್ ಅದೆಯೋ, ಬಾರಿ ಬಿಡ. ಎಷ್ಟು ಸೂಪರ್ ಇದೆ ನೋಡಿ. ನಮ್ಮ ವೆಹಿಕಲ್ ಅಲ್ಲಿದೆ, ಬೈಕು ಅಲ್ಲಿದೆ ನೋಡಿ ಬೈಕ್. ನಾವು ಇಲ್ಲಿದ್ದೀವಿ. ಓ mullayanagiri peak ಅಲ್ಲಿ ಇದೀವಿ ಇವಾಗ. Mullayanagiri peak ಅಲ್ಲಿರೋ ಟೆಂಪಲ್. ಹ್ಮ್ ಮಚ್ಚ ತಗ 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 ಇದು ತಗೊಳಲಿ ದುಡ್ಡು ತಗ.
ಇವ್ರು ನೋಡ್ರಿ, ಬಂದ ತಕ್ಷಣ ಅಲ್ಲಿ ಮೊಬೈಲ್ ಓಪನ್ ಮಾಡ್ತಾರೆ ಇವರು. ಹ್ಮ್.
ಇಷ್ಟೊತ್ತಕ್ಕ ಸ್ಲಿಪ್ಪರ್ ಕಾದಿಯಲ್ಲ,
ಅಬ್ಬಬ್ಬಬ್ಬ, ಲ್ಯಾಟ್ರಿ, Income tax.
ತಗಳ ಇರ್ಲಿ ತಗ.
ಕಡಿಮೆ ಕೊಟ್ಟಿನಿ ಅಂತ ಬೇಜಾರಾಗ್ಬೇಡ.
ಹ್ಮ್ ಸ್ಲಿಪ್ಪರ್ ಜಾಕೆಟ್ ಕಾದಿದ್ದ ಅದಕ್ಕೆ ಕೊಟ್ಟಿದ್ದೀನಿ.
ನೆಕ್ಸ್ಟ್.
ಹೌದೌದು.
ಹ್ಮ್.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಎಲ್ಲೇ ಇರಲಿ ಹೀಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಅದು ದೇವರಮ್ಮ ಬೆಟ್ಟ, ಅದೇ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು. ನಾವು ಇವಾಗ ಇಲ್ಲಿದ್ದೀವಿ, ದೇವರಮ್ಮ ಬೆಟ್ಟ ಅದೇನೆ, ನಾವಿಲ್ಲಿ.
ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಬರಲಿ, ಸಿರಿಗನ್ನಡ ತಾಯಿಗೆ ದುಡಿಯುವೆ. ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ ಹೀಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ.
ಇಲ್ಲ ನೋಡಿ, ನಮ್ಮ ಮದನಣ್ಣ ಸುಮ್ಮನೆ ಏನೋ ಬಿದ್ದತಿ ಅಂತ ಸುಮ್ಮನೆ ನಾಟಕ ಮಾಡ್ಕೊಂತ ಅಲ್ಲಿ ಹೊಂಟಾರ ಮ್ಯಾಲೆ ಹತ್ಬೇಕು ಅಂತ. ಸುಮ್ಮನೆ ಹಂಗೆ ಡಂಗಣಿ ನೋಡಿ, ಏನೋ ಬಿದ್ದತ್ತಲ್ಲಿ ಏನೈತಿ ನೋಡ್ರಿ. ಇಲ್ಲಿ ಬೆಟ್ಟ ಗುಡ್ಡ ಐತಿ. ಇಲ್ಲಿ ಒಬ್ರಿಗೊಬ್ರು ಆಟ ಆಡಕತ್ತಾರ ಸುಮ್ಮನೆ. ನಾನು ಹೋಕಿ ನೀನು ಹೋಕಿ ನಂಕಂತ ಅವ್ನ ಮ್ಯಾಲೆ ಹೋದ್ ಇವನು, ಇವನು ಹೋದ್ಮೇಲೆ ಅವನು ಆಟ ಆಡ್ತಾರೆ ಇಲ್ಲಿ ಬರೀ ಇಬ್ರು. ಬರ್ರಿ ಅಪ್ಪ ಹೋಗೋಣ ಅಂದ್ರೆ ಬರಂಗಲ್ಲ ಅವನು. ಅವನು ಬೇಡ ಅಂದಾಗೆಲ್ಲ ಹೋಗಿ ಎಲ್ಲಿ ಸಿಕ್ಕಂಡ ಅವನು ಅಲ್ಲಿ.
ಮುಳ್ಳಯ್ಯನಗಿರಿಗೆ ತುಂಬ ಸಲ ವಿಸಿಟ್ ಮಾಡಿದ್ದೀನಿ, ಬಟ್ ದತ್ತಪೀಠಕ್ಕೆ ಹೋಗಿರಲಿಲ್ಲ. ಈ ಸಲ ಅದು ಕೂಡ ಕಂಪ್ಲೀಟ್ ಆಯಿತು. ದತ್ತಪೀಠ ತುಂಬ ಸೂಪರಾಗಿದೆ ಸ್ನೇಹಿತರೆ. ಅದರಲ್ಲೂ ಬೈಕಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ದತ್ತಪೀಠ ಪೀಕ್ ಮುಗಿಸ್ಕೊಂಡು ಕೆಳಗಡೆ ಬಂದು ಇಲ್ಲೇ ಮ್ಯಾಗಿ ತೊಗೊತಿದ್ದೀವಿ ಸ್ನೇಹಿತರೆ. ಟಿಫನ್ ಮಾಡ್ಕೊಳೋಣ ನಾವೇ ಅಂತ. ಮುಂದೆಲ್ಲಾದರೂ ಸೈಡ್ ಹಾಕಿ ಟಿಫನ್ ಮಾಡ್ಕೊತೀವಿ. ಅದನ್ನು
ನಿಲ್ಸಂಗಿಲ್ಲ ಅಂದ್ರೆ ಬರ.
ಓಡ್ಸು ಓಡ್ ಸೆಂಟ್ರಿಗೆ ಹೋಗ್. ಏ.